ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ಮತ್ತು ಮಂಡೇ ಕಂಟಿನ್ಯೂಷನ್ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ನಮ್ಮ ಅತ್ತಿಗೆಯವ್ರ ಅಮ್ಮ ಮನೆಗೆ ಅಂದರೆ ಹೊಸಕೋಟೆಗೆ ಹೋಗಿದ್ವಿ ಅಂತ ಹೇಳಿದ್ವಲ್ಲ, ಅಂದರೆ ಅಲ್ಲಿ ಸ್ವಲ್ಪ ಒಂದು ಚಿಕ್ಕ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ನಾನು ಅತ್ತಿಗೆ ಹೋಗಿದ್ವಿ. ಹಾಗೆ ಮಾಲೂರಿಗೆ ಹೋಗಿ ಅಲ್ಲಿ ಸ್ವಲ್ಪ ಎಲ್ಲ ಹಣ್ಣು, ತರಕಾರಿ ಮತ್ತು ಏನೇನೋ ತೊಗೋಬೇಕಾಗಿತ್ತು ಫಂಕ್ಷನ್ಗೆಲ್ಲ. ಅದು ಮತ್ತೊಂದು ಸರಿ ಹೇಳ್ತೀನಿ ಏನು ಫಂಕ್ಷನ್ನು ಅಂತ. ಆವಾಗ ನಾನು ಅತ್ತಿಗೆ ಮತ್ತು ಅತ್ತಿಗೆ ತಮ್ಮ ಸ್ಫೂರ್ತಿ 4 ಜನ ಹೋದ್ವಿ. ಅವಳು ಸ್ಫೂರ್ತಿ ನಾವು ಹೋದರೆ ಪಾಪ ಅವಳಿಗೊಂಥರ ಖುಷಿ, ನಾನು ಬರ್ತೀನಿ ಅಂದ್ಲು. ಅವಳಿಗಿಂತ ಮುಂದಾಗಿ ನಾನೇ ಬಾ ನೀನು ಬಾ ನೀನು ಬಾ ಅಂತ ನಾನೇ ಹೇಳಿದೆ. ಮನೆಗೆ ಹೋಗಿದ್ದಾದಮೇಲೆ ನಾವು ಮಾಲೂರಿಗೆ ಹೋಗಿದ್ದು. ಅಲ್ಲಿ ಹೋಗಿ ಸ್ವಲ್ಪ ಎಲ್ಲ ತೊಗೊಂಡು ಬರಬೇಕಾಗಿತ್ತಲ್ಲ, ಅದಕ್ಕೆ ಹೋಗಿದ್ವಿ. ಆಮೇಲೆ ಅಲ್ಲೋಗಿ ಎಲ್ಲ ತೊಗೊಂಡು ಹಣ್ಣು ಮತ್ತು ತರಕಾರಿಗಳು ಎಲ್ಲ ತೊಗೊಂಡ್ವಿ. ಎಲ್ಲ ತೊಗೊಂಡಿದ್ದಾದಮೇಲೆ ಸ್ವಲ್ಪ ಬ್ಲೌಸ್ ಪೀಸ್ ಎಲ್ಲ ಬೇಕಾಗಿತ್ತು ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಹೇಳಿ ಅಲ್ಲೋಗಿ ಅರ್ಶಿನ ಕುಂಕುಮಕ್ಕೆ ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು ಮತ್ತು ನಾವು ರಿಟರ್ನ್ ಬರೋಷ್ಟ್ರಲ್ಲಿ ನೈಟ್ ಆಗೇ ಹೋಯಿತು. ಅಂದರೆ ನಾವು ಇಲ್ಲಿಂದ ಹೋಗೋಷ್ಟರಲ್ಲಿ ಅಲ್ಲಿ 4 ಗಂಟೆ ಆಗಿತ್ತು. ನಾವು ಅಲ್ಲಿ ಮನೆ ಬಿಟ್ಟಿದ್ದೆಲ್ಲ 5:30 6 ಗಂಟೆ ಆಯಿತು. ನಾವು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಕಾಫಿ ಟೀ ಅಂತ ಎಲ್ಲ ಕುಡಿದು ಆದಮೇಲೆ ನಾವು ಅಲ್ಲಿ ಮಾಲೂರಿಗೆ ಹೋಗಿದ್ದು. ಅಲ್ಲೋಗಿ ಎಲ್ಲ ತೊಗೊಂಡಾದ್ಮೇಲೆ ಅವಳು ಸ್ಫೂರ್ತಿ ಸ್ಕೂಲ್ಗೆ ಶೂಸ್ ಬೇಕು ಅಂತ ಹೇಳಿದ್ಲು. ಹಾಗೆ ಶೂಸ್ ತೊಗೊಬರೋಣ ಅಂತ ಹೇಳಿ ಹೋದ್ವಿ. ಅಲ್ಲೋಗಿ ಅವಳಿಗೆ ಶೂಸ್ ತೊಗೊಂಡು ಹಾಗೆ ನೋಡಿದ್ವಿ, ಸ್ಲಿಪ್ಪರೆಲ್ಲ ಚೆನ್ನಾಗಿತ್ತು. ಅಂದರೆ ಅದಕ್ಕೆ ಇಲ್ಲಿ ಯಾವಾಗೂ ಮಾಲೂರ್ಗೆ ಹೋದಾಗ ಒಂದು ಬಳೆ ಶಾಪ್ ಐತೆ. ಅಂದರೆ ನಮ್ಮ ಬೆಂಗಳೂರಲ್ಲಿ ಎಷ್ಟೇ ಇದ್ದರೂ ಅವ್ರಿಗೆ ಅವ್ರ ಅಪ್ಪನ ಮನೆ ಕಡೆ ಹೋದಾಗ ಅಲ್ಲಿ ಏನಾದರೂ ತೊಗೊಂಡ್ರೆ ಅವ್ರು ಮಾಲೂರ್ಗೆ ಹೋದಾಗ ಅದೊಂದು ಬಳೆ ಶಾಪ್ ಅವ್ರಿಗೆ ತುಂಬಾ ಇಷ್ಟ. ಅಲ್ಲಿ ಹೋದರೆ ಸ್ಟಿಕ್ಕರು, ಕ್ಲಿಪ್ಪು ಅದನ್ನೆಲ್ಲ ಅವ್ರು ತೊಗೊಂಡ್ರೆ ಮತ್ತು ಬಳೆ ಎಲ್ಲ ಅದಕ್ಕೆ ಯಾವಾಗ ಹೋದ್ರೂ ಅದೇ ಬಳೆ ಶಾಪ್ಗೆ ಹೋಗೋದು ಮಾಲೂರಲ್ಲಿ. ಅಲ್ಲೋಗಿ ಅವ್ರು ತೊಗೊಂಡ್ರೆ ಅವ್ರಿಗೊಂಥರ ನೆಮ್ಮದಿ. ಮತ್ತು ಒಂದು ಬಟ್ಟೆ ಅಂಗಡಿನೂ ಅಷ್ಟೇನೆ, ಅಂದರೆ ಯಾವುದ್ಯಾವುದೋ ಇದೆ. ಅಂದರೆ ಅದಕ್ಕೆ ಅವ್ರದ್ದು ಸ್ಕೂಲ್ ಇದೆಯಲ್ವ, ಅದರಿಂದ ದೊಡ್ಡ ದೊಡ್ಡ ಶೋರೂಮ್ಗಳೆಲ್ಲ ಇದೆ. ಆದರೆ ಅದಕ್ಕೆ ಅಲ್ಲಿ ಯಾವುದೂ ಹೋಗಲ್ಲ. ಇನ್ನೊಂದು ಬೇರೆ ಅಂಗಡಿ ಇದೆ. ಅಂದರೆ ನಾನು ಆ ಅಂಗಡಿದೆಲ್ಲ ವೀಡಿಯೋ ಏನು ತೊಗೊಂಡಿಲ್ಲ. ಅಲ್ಲೋದ್ರೆ ಮಾತ್ರ ಯಾವಾಗ ಹೋದ್ರೂ ಅಲ್ಲಿ ಸ್ಯಾರಿ ಮತ್ತು ಡ್ರೆಸ್ಸು ಎಲ್ಲ ಚೆನ್ನಾಗಿದೆ. ಅಂದರೆ ಬೆಂಗಳೂರಿಗಿಂತ ಅಲ್ಲೊಂದು ಸ್ವಲ್ಪ ರೇಟ್ ಜಾಸ್ತಿ ಅಂತ ಗೊತ್ತಿದ್ರೂ ಅದಕ್ಕೆ ಹೋದಾಗೆಲ್ಲ ಅಲ್ಲಿ ತೊಗೊಳ್ತಾರೆ. ಆಮೇಲೆ ಈ ಸಾರಿನೂ ಹೋದಾಗ ಒಂದು ಡ್ರೆಸ್ ತೊಗೋಬೇಕು ಅಂತಂದ್ಬಿಟ್ಟು ಹೋದ್ವಿ. ಅವರು ಸ್ವಲ್ಪ ರೇಟೆಲ್ಲ ಜಾಸ್ತಿನೇ ಹೇಳಿದ್ರು. ಆದರೂ ಪರವಾಗಿಲ್ಲ ನಾನು ತೊಗೊಳ್ತೀನಿ ಅಂತ 3 ಸಾರಿ ಹೋಗಿ 3 ಸಾರಿ ಬಂದು ಕೊನೆಗೆ ತೊಗೊಂಡ್ರು. ಅಲ್ಲಿ ಹೋಗಿ ಡ್ರೆಸ್ಸು ಒಂದು ಜೊತೆ ಡ್ರೆಸ್ ತೊಗೊಂಡ್ರು. ನಾನು ಆ ಡ್ರೆಸ್ದು ಯಾವುದು ವೀಡಿಯೋ ಏನು ಮಾಡ್ಕೊಂಡಿಲ್ಲ, ನಾನು ಇದು ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಲೂರ್ಗೆ ಹೋಗಿದ್ವಲ್ಲ ಅಂತೇಳಿ ಅದು ಸ್ಫೂರ್ತಿ ಅತ್ತೆ ವೀಡಿಯೋ ಮಾಡ್ಕೋ ಅತ್ತೆ, ಅತ್ತೆ ವೀಡಿಯೋ ಮಾಡ್ಕೋ ಅತ್ತೆ ಅಂತ ಸ್ಫೂರ್ತಿ ಹೇಳಿದ್ದು. ನಾನದು ವೀಡಿಯೋ ಏನು ಮಾಡೋ ಇದರಲ್ಲಿ ಇರಲಿಲ್ಲ. ಅಂದರೆ ಇಲ್ಲಿಂದ ಹೋಗೋಷ್ಟರಲ್ಲೇ ಸುಸ್ತಾಗೋಗಿತ್ತಲ್ಲ, ಬೇಡ ಅಂತ ಹೇಳಿದ್ರು. ಕೊನೆಗೆ ಅವಳೇ ವೀಡಿಯೋ ಎಲ್ಲ ಮಾಡಿಕೊಂಡ್ಲು. ಮತ್ತು ನಾವು ರಿಟರ್ನ್ ಮನೆಗೆ ವಾಪಸ್ ಬಂದ್ವಿ. ಮೆಟ್ರೋದಲ್ಲಿ ನೋಡಿದ್ರೆ ಇವರು 3 ಜನ ಹುಡುಗಿದಿರು ಹಾಡು ಹೇಳ್ತಾ ಇದ್ದರು, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದರು. ನನಗೂ ಇದು ನೋಡಿ ಶಾಕ್ ಆಯಿತು. ಅದು ಮೆಟ್ರೋನಲ್ಲಿ ಅಷ್ಟು ಜನ ಇದ್ರೂ ಅವ್ರ ಪಾಡ್ಗೆ ಅವರು ಅವ್ರದ್ದೇ ಲೋಕದಲ್ಲಿ ಇವ್ರು ಮೂವರು ಹಾಡು ಹೇಳ್ತಾ ಇದ್ದಿದ್ದು ನೋಡಿ ನನಗೂ ಸ್ವಲ್ಪ ಖುಷಿ ಆಯಿತು. ಅದು ವೀಡಿಯೋ ಮಾಡ್ಕೊಂಡೆ. ವೀಡಿಯೋ ಮಾಡ್ಕೊಂಡಿದ್ದು ನೋಡಿದ್ರು ಅವರೂ.
ಮತ್ತು ನೈಟು ನಾವು ರಿಟರ್ನ್ ಬಂದುಬಿಟ್ವಿ. ಅಲ್ಲಿಂದ ಬಂದಿದ್ದಾನೆ ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ದೋಸೆಗೆ ಅಮ್ಮನೇ ಎಲ್ಲ ದೋಸೆ ನೆನೆಸಿಟ್ಟು ರುಬ್ಬಿಟ್ಟಿದ್ರು. ದೋಸೆ ಮಾಡೋಣ ಮತ್ತು ಚಟ್ನಿ ಪಲ್ಯ ಮಾಡೋಣ ಅಂತ. ಇನ್ನು ಪ್ರೀತು ಬೇರೆ ಆಫೀಸ್ಗೆ ಹೋಗ್ತಾಯಿತ್ತು. ಭಾನು ಕಾಲೇಜ್ಗೆ ಹೋಗಲ್ಲ ಅಂತ ಹೇಳ್ತು, ಎಕ್ಸಾಮ್ ಇದೆ ಓದ್ಕೋಬೇಕು ರಜಕ್ಕೆ ಅಂತ ಭಾನು ಹೇಳ್ತು. ರಿಷಿಗೂ ಅವನಿಗೂ ಕಾಲೇಜ್ ಇತ್ತಲ್ಲ, ಅವನು ಹೋಗ್ತಾಯಿದ್ದ ಅಂತ ಹೇಳಿ ಟಿಫನ್ಗೆ ಮತ್ತು ದೋಸೆ ಮಾಡಿ ಚಟ್ನಿ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಚಟ್ನಿ ಪಲ್ಯ ಎಲ್ಲ ಮಾಡಿ ಇವತ್ತು ಹಬ್ಬ ಬೇರೆ ಇತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬ. ನಾವು ಅಂದರೆ ಈ ಹಬ್ಬದ ದಿವಸ ಈ ವಾರದಲ್ಲಿ ಮಾಡೋಣ, ನೆಕ್ಸ್ಟ್ ವೀಕ್ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೀರಿ. ಅಂದರೆ ಪ್ರತಿ ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮಾಡ್ತಾಯಿದ್ವಿ. ಹೋದ ಸತಿನೂ ಹಬ್ಬ ಆಗಿ ನೆಕ್ಸ್ಟ್ ವೀಕಲ್ಲಿ ಮಾಡಿದ್ವಿ, ಈ ಸತಿನೂ ಹಾಗೆ ಮಾಡೋಣ ಅಂತ ಅದಕ್ಕೆ ಹೇಳಿದ್ರು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ಲ ಅಂತ ಹೇಳಿ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ವಾರದ ಮೇಲೆ ಬೇಕು. ಫಸ್ಟು ಸ್ಟೋರ್ ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಅಡುಗೆ ಮನೆ ಮತ್ತು ಹಾಲಲ್ಲೆಲ್ಲ ಕ್ಲೀನ್ ಮಾಡೋಣ, ಆಮೇಲೆ ಕಂಚು ಸ್ಟೀಲೆಲ್ಲ ಒಂದು ದಿವಸ ಉಜ್ಜೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಅದಕ್ಕೆ ನಾನು ಫಸ್ಟು ಸ್ಟೋರ್ ರೂಮಲ್ಲೆಲ್ಲ ಪಾತ್ರೆಗಳೆಲ್ಲ ಭಾನುನೇ ಎಲ್ಲ ಇಳಿಸ್ಕೊಡ್ತು. ಅದಕ್ಕೆಲ್ಲ ತೊಗೊಂಡೋಗಿ ಹೊರಗಡೆ ಇಟ್ಟರು. ಪಾತ್ರೆಗಳೆಲ್ಲ ಉಜ್ಜಿದಾದ್ಮೇಲೆ ಫಸ್ಟು ಹಾಲಲ್ಲಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅದಕ್ಕೆ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಪಾತ್ರೆಗಳು ಅಂದರೆ ಇದು ನಮ್ಮದು ಹಳೆ ಮನೇಲಿರೋ ಪಾತ್ರೆಗಳೆಲ್ಲ ಹಳೆ ಮನೇಲಿ ಹಾಗೆ ಇದೆ, ನಾವು ಯಾವುದೂ ತೊಗೊಬಂದಿಲ್ಲ. ಇಲ್ಲಿ ಸ್ವಲ್ಪ ಮಾತ್ರ ನಾವು ಬೇಕಾಗಿರೋ ಅಂಥದ್ದು ಮಾತ್ರ ಇಲ್ಲಿ ನಾವು ಈ ಮನೇಲಿ ತೊಗೊಬಂದಿದ್ದಿದ್ದು. ಸ್ಟೋರ್ ರೂಮಲ್ಲಿ ಇದ್ದಿದ್ದು ಫಸ್ಟು ತೊಳೆದ್ಬಿಟ್ರೆ ಆಮೇಲೆ ಅದಕ್ಕೆ ಇಲ್ಲಿ ಅಡುಗೆ ಮನೇಲೂ ಕಬೋರ್ಡಲ್ಲಿ ಇದೆಯಲ್ಲ ಒಂದೆರಡು ಸ್ಟೆಪ್ ಕಬೋರ್ಡಲ್ಲಿ ಅವ್ನು ತಂದು ಕೊಡು ಅಂತ ಕೇಳಿದ್ರು. ಅವೆಲ್ಲ ತಂದು ಹಾಕಿದ್ದಾದಮೇಲೆ ನಾನು ಒಳಗಡೆ ಕಬೋರ್ಡು ಮತ್ತು ಸ್ಟೋರ್ ರೂಮೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದಕ್ಕೆ ನಾನು ಪಾತ್ರೆ ತೊಳೆದಿಟ್ಟಿರ್ತೀನಿ, ಆಮೇಲೆ ನಾನೆಲ್ಲ ಒರೆಸ್ಕೊಡ್ತೀನಿ, ಮತ್ತು ನೀನೆಲ್ಲ ಜೋಡಿಸ್ಕೊಳ್ಳಿವೆ ಅಂತ ಹೇಳಿದ್ರು. ಅದು ಫಸ್ಟಿನ ಮನೆಗಳಾದ್ರೆ ಏನೋ ಪರವಾಗಿಲ್ಲ, ಇವಾಗ ಈ ಕಬೋರ್ಡ್ಗಳು ಒಂದೊಂದು ಕಬೋರ್ಡ್ ಕ್ಲೀನ್ ಮಾಡೋದಕ್ಕೇ ಸುಸ್ತಾಗ್ಬಿಡುತ್ತೆ. ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಹಾಲಲ್ಲೆಲ್ಲ ಅವ್ರು ಕ್ಲೀನ್ ಮಾಡ್ತೀನಿ ಅಂದರೂ ಆಗಲ್ಲ, ಇಬ್ಬರು ಮೂವರು ಮಾಡಿದ್ರು ಆಗಲ್ಲ. ಅಮ್ಮಂಗೆ ಬೇರೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂದ್ಬಿಟ್ಟು ಅವರು ಹಾಸ್ಪಿಟ್ಲಿಗೆ ಹೋಗಿದ್ದರು. ಇನ್ನು ನಾನು ಅದಕ್ಕೆ ಇಬ್ಬರೇ ಮಾಡ್ಕೋಬೇಕು, ಭಾನು ಬೇರೆ ಎಕ್ಸಾಮು, ಬಾಪ ಮಾಡ್ಕೊ ಅಂತಲೂ ಹೇಳೋದಕ್ಕಾಗಲ್ಲ. ಆದ್ರೂ ಬಂದು ಅಡುಗೆ ಎಲ್ಲ ಭಾವನಮ್ಮನೇ ಮಾಡಿಕೊಟ್ಬಿಟ್ಟು ಊಟಕ್ಕೆ ಕೊಟ್ಬಿಟ್ಟು ಹೋಯ್ತು. ನೀವು ಕ್ಲೀನ್ ಮಾಡಿಕೊಡ್ರಿ, ನಾನು ಅಡುಗೆ ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಅಂತ ಮಧ್ಯಾಹ್ನಕ್ಕೆಲ್ಲ ಭಾನುನೇ ಅಡುಗೆ ಮಾಡ್ತು. ನಾನು ಅದಕ್ಕೆ ಪಾತ್ರೆ ಎಲ್ಲ ತೊಳೆದು ಜೋಡಿಸೋ ಅಷ್ಟರಲ್ಲಿ ನೀನು ಸಂಜೆ ಆಗೋಗುತ್ತಲ್ಲ ಇನ್ನು ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡ್ವಿ. ಅಷ್ಟರಲ್ಲಿ ಯಾರೋ ಹೂವು ಮಾರೋರು ರೋಸ್ ಗಿಡ ತೊಗೊಂಡು ಬಂದಿದ್ದರು. ಅಂದರೆ ಎಲ್ಲ ರೋಸು ಇತ್ತು, ನನಗೆ ಸ್ವಲ್ಪ ಹೂವಿನ ಗಿಡಗಳು ಬೇಕು ಅಂತ ಅದಕ್ಕೆ ಇದು ಬಾಲ್ಕನಿಲಿ ಹಾಕೋಣ ಅಂತ ಭಾನು ತುಂಬ ದಿನದಿಂದ ಹೇಳ್ತಾಯಿತ್ತು ತೊಗೊಬರ್ತೀನಿ ಅಂತ. ಆದರೆ ಪಾಪ ಅದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಇವತ್ತು ಮನೆ ಹತ್ರನೇ ಬಂದಿದ್ರಲ್ಲ ಭಾನುನು, ನಾನೇ ತೊಗೊಳ್ತೀನಿ ಗಿಡಗಳು ಅಂತ ಅಂದ್ಬಿಟ್ಟು ಭಾನು ಬಂದು ಒಂದೆರಡು ರೋಸ್ ಗಿಡ ಮತ್ತು ಪಾರಿಜಾತ ಗಿಡ. ನಂಗೆ ತುಂಬ ದಿನದಿಂದ ಪಾರಿಜಾತ ಗಿಡ ಹಾಕಬೇಕು ಅಂತ, ಅದಕ್ಕೆ ಬೇಡ ಅದು ಹಾಕ್ಬಾರ್ದು, ಕೆಳಗಡೆ ಎಲ್ಲ ಹೂವು ಎಲ್ಲ ಬೀಳಬಾರ್ದು ಅಂತ ಅದಕ್ಕೆ ಹೇಳ್ತಾಯಿದ್ರು. ನನಗೆ ಅದೇನೋ ಗೊತ್ತಿಲ್ಲ, ನನಗೂ ಪಾರಿಜಾತ ಹೂವು ಬೇಕು ಅಂತಲೇ ಅನಿಸ್ತಾಯಿತ್ತು. ಆಮೇಲೆ ಅತ್ತಿಗೆ ಆಯಿತು ತೊಗೊಂಬಿಡು ಒಂದು ಅಂತ ಹೇಳಿದ್ರು. ಆಮೇಲೆ ಭಾನು ರೋಸ್ ಗಿಡ ಬೇಕು ಬಾಲ್ಕನಿಲಿ ಹಾಕೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಸೋಫಾ ಬೇರೆ ಸ್ವಲ್ಪ ಸೋಫಾದು ನಾವು ನೆನ್ನೆಗೆ ನಮ್ಮ ಮನೆ ಕಟ್ಟಿ 12 ವರ್ಷ ಕಂಪ್ಲೀಟ್ ಆಯಿತು, ಇದು 13ನೇ ವರ್ಷ. ಅದಕ್ಕೆ ಸೋಫಾನು ಎಲ್ಲ ಸ್ವಲ್ಪ ಕಿತ್ತೋದಂಗೆಲ್ಲ ಆಗೋಗಿತ್ತು. ಅಣ್ಣ ಸೋಫಾ ಬೇರೆ ಹೊಲಿಸ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಅವರು ಯಾರನ್ನೋ ಕರೆಸಿದ್ರು ಮನೆ ಹತ್ರ. ಇಲ್ಲಿ ಮನೆ ಬೇರೆ ಎಲ್ಲ ಗಲೀಜಿತ್ತು, ಅವರೆಲ್ಲ ಬಂದು ಅಳತೆ ಎಲ್ಲ ಮಾಡಿಕೊಂಡು ತೊಗೊಂಡೋದ್ರು. ನಾವು ಗಿಡಗಳೆಲ್ಲ ತೊಗೊಂಡಿದ್ದೆಲ್ಲ ಆಗಿತ್ತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.